ಬಾನಲ್ಲೇ ಮಧುಚಂದ್ರಕೆ ಚಿತ್ರದ ಮೂಲಕ ಕನ್ನಡ ಚಿತ್ರರಂಗಕ್ಕೆ ಬಂದವರು ಕೆ ಶಿವರಾಮ್. ಚಾಕ್ಲೇಟ್ ಹೀರೋಗಳ ಜಮಾನದಲ್ಲಿ ಇವರನ್ನ ನೋಡಿದ ಅನೇಕರು ಮರದ ಕೊರಡಿನಂತಿರೋ ಹೀರೋ ಅಂತ ಮಾತನಾಡಿಕೊಂಡಿದ್ರು. ಆದರೆ ಮಾತನಾಡಿಕೊಂಡವರಿಗೆಲ್ಲ ಬಾನಲೆ ಮಧುಚಂದ್ರಕೆ ಚಿತ್ರದ ಅತ್ಯದ್ಭುತ ಗೆಲುವು ಉತ್ತರವನ್ನ ಕೊಟ್ಟಿತ್ತು. ಅಲ್ಲಿಂದಾಚೆಗೆ ವಸಂತ ಕಾವ್ಯ, ಖಳನಾಯಕ, ಯಾರಿಗೆ ಬೇಡ ದುಡ್ಡು, ಗೇಮ್ ಫಾರ್ ಲವ್, ನಾಗ, ಓ ಪ್ರೇಮ ದೇವತೆ ಈ ಚಿತ್ರಗಳಲ್ಲಿ ಶಿವರಾಮ್ ನಟಿಸಿದ್ರು. ಆದರೆ ಬಾನಲ್ಲೇ ಮಧುಚಂದ್ರಕೆ ಚಿತ್ರಕ್ಕೆ ಸಿಕ್ಕಂತಹ ಗೆಲುವು ಕೆ ಶಿವರಾಮ್ ಅವರಿಗೆ ಸಿಗಲಿಲ್ಲ. ಹಾಗಂತ ಕೆ ಶಿವರಾಮ್ ಹೆಚ್ಚು ತಲೆಯನ್ನು ಕೂಡ ಕೆಡಿಸ್ಕೊಳ್ಳಿಲ್ಲ. ಯಾಕಂದ್ರೆ ಸಿನಿಮಾ ಶಿವರಾಮ್ ಅವರ ಪಾಲಿಗೆ ಕೇವಲ ಹವ್ಯಾಸವಾಗಿತ್ತಷ್ಟೆ. ವೃತ್ತಿಯಲ್ಲಿ ಕೆ ಶಿವರಾಮ್ ಐಎಎಸ್ ಅಧಿಕಾರಿಯಾಗಿದ್ದು ಸಾವಿರದ ಒಂಬೈನೂರ ಎಂಬತ್ತೈದರಲ್ಲಿ ಕೆಎಎಸ್ ಅಧಿಕಾರಿಯಾಗಿ ಆಯ್ಕೆ ಆಗಿದ್ದ ಕೆ ಶಿವರಾಮ್ ಆನಂತರ ಐಎಎಸ್ ಅಧಿಕಾರಿಯೂ ಕೂಡ ಆಗಿದ್ರು. ಕನ್ನಡದಲ್ಲಿಯೇ ಐಎಎಸ್ ಪರೀಕ್ಷೆಯನ್ನ ಬರೆದು ಉತ್ತೀರ್ಣರಾದ ಮೊದಲ ಕನ್ನಡಿಗ ಎಂಬ ಹೆಗ್ಗಳಿಕೆ ಇವರದ್ದು. ಐಎಎಸ್ ವೃತ್ತಿ ಜೀವನದಲ್ಲಿ ವಿಜಯಪುರ, ಬೆಂಗಳೂರು, ಮೈಸೂರು, ಕೊಪ್ಪಳ, ದಾವಣಗೆರೆ ಸೇರಿದಂತೆ ವಿವಿಧ ಜಿಲ್ಲೆಗಳಲ್ಲಿ ಕೆ ಶಿವರಾಮ್ ಸೇವೆಯನ್ನ ಸಲ್ಲಿಸಿದ್ದಾರೆ. ಇನ್ನು ಸಮೂಹ ಶಿಕ್ಷಣ ಆಯುಕ್ತರಾಗಿ, ಆಹಾರ ಆಯುಕ್ತರಾಗಿ ಮತ್ತು ಎಂಎಸ್ಐಎಲ್ನ ಎಂಡಿ ಆಗಿ ಕೂಡ ಸೇವೆ ಸಲ್ಲಿಸಿದ್ರು ಕೆ ಶಿವರಾಮ್. ಎರಡು ಸಾವಿರದ ಹದಿಮೂರರಲ್ಲಿ ನಿವೃತ್ತಿಯ ನಂತರ ರಾಜಕೀಯದತ್ತ ಮುಖ ಮಾಡಿದ ಕೆ ಶಿವರಾಮ್ ಕಾಂಗ್ರೆಸ್ ಪಕ್ಷದ ಮೂಲಕ ರಾಜಕೀಯ ಜೀವನಕ್ಕೆ ಎಂಟ್ರಿ ಕೊಟ್ಟಿದ್ರು. ಎರಡು ಸಾವಿರದ ಹದಿನಾಲ್ಕರಲ್ಲಿ ವಿಜಯಪುರ ಲೋಕಸಭೆ ಕ್ಷೇತ್ರದಲ್ಲಿ ಚುನಾವಣೆಗೆ ಸ್ಪರ್ಧಿಸಿ ಪರಾಭವಗೊಂಡಿದ್ದರು. ಆದರೆ ಆನಂತರ ಕಾಂಗ್ರೆಸ್ನಲ್ಲಿ ಸೂಕ್ತ ಸ್ಥಾನಮಾನ ಸಿಗದ ಹಿನ್ನೆಲೆ ಕೆ ಶಿವರಾಮ್ ಎರಡು ಸಾವಿರದ ಹದಿನಾರರಲ್ಲಿ ಬಿಜೆಪಿ ಪಕ್ಷಕ್ಕೆ ಸೇರಿಕೊಂಡರು. ಇಷ್ಟೇ ಅಲ್ಲ, ಛಲವಾದಿ ಮಹಾಸಭಾ ಅಧ್ಯಕ್ಷರು ಕೂಡ ಆಗಿದ್ದ ಕೆ ಶಿವರಾಮ್ ದಲಿತ ಪರ ಹೋರಾಟದಲ್ಲಿ ಮುಂಚೂಣಿ ನಾಯಕರಲ್ಲಿ ಒಬ್ಬರಾಗಿದ್ದರು. ಎರಡು ಸಾವಿರದ ಏಳರಲ್ಲಿ ಬಿಡುಗಡೆ ಆದ ಟೈಗರ್ ಚಿತ್ರಕ್ಕೆ ಕೊನೆಯದಾಗಿ ಕೆ ಶಿವರಾಮ್ ಬಣ್ಣ ಹಚ್ಚಿದ್ರು. ಅಷ್ಟಕ್ಕೂ ಕೆ ಶಿವರಾಮ್ ಅವರಿಗೆ ಏನಾಗಿತ್ತು ನೋಡೋಣ. ಫೆಬ್ರವರಿ ಮೂರರಂದು ಆಸ್ಪತ್ರೆಗೆ ದಾಖಲಾಗಿದ್ದ ಶಿವರಾಮ್ ಅವರಿಗೆ ಒಂದು ಶಸ್ತ್ರಚಿಕಿತ್ಸೆಯೂ ಕೂಡ ಆಗಿತ್ತು. ಕಳೆದ ಐದಾರು ದಿನಗಳ ಹಿಂದೆ ಅವರ ಆರೋಗ್ಯದಲ್ಲಿ ಏರುಪೇರಾಗಿ ಹೃದಯಾಘಾತದ ರೀತಿಯಲ್ಲಿ ಆಯಿತು. ಅಲ್ಲಿಂದ ಪರಿಸ್ಥಿತಿ ಕೊಂಚ ಗಂಭೀರವಾಗಿತ್ತು. ಆಸ್ಪತ್ರೆಗೆ ಅಡ್ಮಿಟ್ ಆದ ಮೇಲೂ ಲೋ ಬಿಪಿ ಸಮಸ್ಯೆ ಶುರುವಾಗಿತ್ತು. ಶಿವರಾಮ್ ಅವರಿಗೆ ಡಾಕ್ಟರ್ ಶೇಖರ್ ಪಾಟೀಲ್ ಅವರ ನೇತೃತ್ವದಲ್ಲಿ ಚಿಕಿತ್ಸೆಯನ್ನ ಕೊಡಲಾಗ್ತಿತ್ತು. ಚಿಕಿತ್ಸೆಗೆ ಶಿವರಾಮ್ ಸ್ಪಂದಿಸುತ್ತಿದ್ದಾರೆ ಅಂತ ನಿನ್ನೆ ಹೇಳಲಾಗಿತ್ತು. ಹೀಗಾಗಿ ಕೆ ಶಿವರಾಮ್ ಗುಣಮುಖರಾಗಿ ಬರುವ ವಿಶ್ವಾಸ ಅವರ ಅಸಂಖ್ಯಾತ ಬೆಂಬಲಿಗರಲ್ಲಿ ಇತ್ತು.
ಇದಿಷ್ಟು ಈ ಹೊತ್ತಿನ ಸುದ್ದಿ. ಮತ್ತಷ್ಟು ಸುದ್ದಿಗಳಿಗಾಗಿ ನೋಡ್ತಾ ಇರಿ Siri TV.